ಯಾದಗಿರಿ ತಾಲೂಕಿನ ನಗಲಾಪುರ ಗ್ರಾಮದಲ್ಲಿ ಹಾವೇರಿ ಮಾದರಿಯಲ್ಲಿ ಅಂಬಿಗರ ಚೌಡಯ್ಯನವರ ಗೋಪುರ ನಿರ್ಮಾಣ ಮಾಡಿ ಮೂರ್ತಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ. ಶ್ರಾವಣ ಮಾಸದ ನಿಮಿತ್ತ ಅಂಬಿಗರ ಚೌಡಯ್ಯನ ಹೊಸ ವಚನ ಪುಸ್ತಕಗಳನ್ನು ವಿತರಣೆ ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ. ಆದರೆ ಏನದಂದರೆ ಗ್ರಾಮದಲ್ಲಿ ಸರ್ವ ಸಮಾಜದ ಜೊತೆಗೆ ಸಾಮರಸ್ಯದಿಂದ ಬಾಳಬೇಕಂತಕ್ಕಂಥದ್ದು ನಂದೊಂದು ಮನವಿ. ಆದರೆ ಮಕ್ಕಳಿಗೆ ಏನದ ಶಿಕ್ಷಣ ಕೊಡುವಲ್ಲಿ ಎಲ್ಲರೂ ಮುಂದಾಗಬೇಕು, ಮೂಢನಂಬಿಕೆಯಿಂದ ಹೊರಬರಬೇಕಂತಕ್ಕಂಥದ್ದು ನನ್ನ ಮನವಿ. ಸಮಾಜ ಬಾಂಧವರು ಎಲ್ಲರೂ ಜಾಗೃತರಾಗಿ ಶಿಕ್ಷಣಕ್ಕೆ ಒತ್ತು ಕೊಡ್ಬೇಕಂತಕ್ಕಂಥದ್ದೇ ನನ್ನ ಅಭಿಪ್ರಾಯ.
ಸಮಾಜಕ್ಕೆ, ಮಾತಾ ಅಮ್ಮನವ್ರಿಗೆ, ವಿಠಲ್ ಹೆರ್ರವ್ರಿಗೆ, ಹುಲಿ ಸಮಾಜಕ್ಕೆ, ವಿಠಲ್ ಹೆರ್ರವ್ರಿಗೆ.
ಈ ವರ್ಷ ಕೂಡ ಶ್ರಾವಣ ಮಾಸದಲ್ಲಿ ನಿರಂತರವಾಗಿ ಒಂದು ತಿಂಗಳವರೆಗೆ ಪೂಜೆ, ವಿಶೇಷ ಪೂಜೆ ಅಭಿಯಾನ ಕಾರ್ಯಕ್ರಮ ಪ್ರತಿ ಹಳ್ಳಿಯಲ್ಲಿ ಮಾಡ್ಕೊಂತ ಬಂದ್ವಿ. ಇವತ್ತೇನಾದ ನಗರಾಪುರದಲ್ಲಿ ಶ್ರೀ ಬಸವನಗೌಡ ಅವರಿಂದ ಇವತ್ತು ಅಂಬಿಗರ ಚೌಡಯ್ಯನ ಭಾವಚಿತ್ರ ಕೊಡಿಸ್ಬೇಕು, ಮೂಢನಂಬಿಕೆಯಿಂದ ದೂರ ಬರ್ಬೇಕಂತಕ್ಕಂಥದ್ದು ಸುದ್ದಿಯಿಂದ ನಾವೆಲ್ಲರ ಕಡೆಗೆ ಏನಾದ ಗ್ರಾಮದಲ್ಲಿ ಅಂಬಿಗರ ಚೌಡಯ್ಯನ ವಚನ ಪುಸ್ತಕ ಮತ್ತು ಅವರ ಭಾವಚಿತ್ರಗಳನ್ನು ವಿತರಣೆ ಮಾಡ್ತಾ ಪ್ರತಿ ವರ್ಷದಂತೆ 13 ವರ್ಷದಿಂದ ನಿರಂತರ ಇದು ಮಾಡ್ಕೊಂಬಂದಿರ್ತಂತ. ಇದು ಉದ್ದೇಶ ಏನಂದ್ರೆ ಜಾಗೃತಿ, ಜನ ಜಾಗೃತಿ ಆಗ್ಬೇಕು. ಈ ಚೌಡಯ್ಯನ ವಚನ ಎಲ್ಲರೂ ಓದಬೇಕು. ಸರ್ವ ಸಮಾಜದ ಶರಣ ಅಂಬಿಗರ ಚೌಡಯ್ಯ. ಬಸವಣ್ಣವರ ಕಾಲದಲ್ಲಿ ಸಮಾನವರ ಕಾಲದಲ್ಲಿ ಇವರು ಅಂಬಿಗರ ಚೌಡಯ್ಯ ನಿಜಶರಣ ಹಂಚಿಕೊಂಡಿರ್ತಕ್ಕಂಥದ್ದು. ಹಂಗಾಗಿ ಎಲ್ಲರಿಗೂ ಏನದ ಅಂಬಿಗರ ಚೌಡಯ್ಯನ ವಚನ ಮತ್ತು ಅವರ ಭಾವಚಿತ್ರನ ವಿತರಣೆ ಮಾಡ್ಕೊಂತ ಹೋಗ್ತಕ್ಕಂಥ ಕೆಲಸ ಅದು ಅಭಿಯಾನ ನಡೆದ. ಇವತ್ತು ಮತ್ತೆ ಬೇರೆ ಹಳ್ಳಿಗೆ ಹೋಗ್ತಕ್ಕಂಥ ಕೆಲಸ ಅದ. ಇವತ್ತು ನಮಗೆ ಬಿಡುಗಡೆ ಮಾಡ್ಬೇಕಂತಕ್ಕಂಥದ್ದು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಅಷ್ಟೇ ಎಲ್ಲ ಬಸ್ ಇದು ಅಲ್ಲೂ.